ನಮಸ್ಕಾರ ವೀಕ್ಷಕರೇ, ಇದು Siri ಎರಡು ಸಾವಿರದ ಹತ್ತೊಂಬತ್ತು ವ್ಲಾಗ್ಸಿಂದ ಮಾತಾಡ್ತಿರೋದು. ಇದು ಸೋಮವಾರದ ವ್ಲಾಗ್. ಇದು ಸೋಮವಾರ ದಿವಸ ವಿಡಿಯೋ ಮಾಡಿದಂಥ ವ್ಲಾಗು. ಶ್ರಾವಣ ಸೋಮವಾರ. ನಾವು ಸೋಮವಾರ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ನಮ್ಮ ವಾರ್ಗಿತ್ತಿ ವಾರ್ಗಿತ್ತಿ ಮಗಳು, ನಾವು ಎಲ್ಲರೂ ಒಂದು ಮನೆಯಿಂದ ಬಸ್ನಲ್ಲಿ ಹೋದ್ವಿ ಭದ್ರಾವತಿವರೆಗೂ. ನೋಡಿ, ಬಸ್ಸಲ್ಲಿ ಹೋಗ್ತಾಯಿದ್ವಿ. ಭದ್ರಾವತಿಯಿಂದ ಮತ್ತೆ ಆಟೋದಲ್ಲಿ ಹೋದ್ವಿ. ಆ ಕಡೆಗೆ ಬಸ್ ಇರಲಿಲ್ಲ, ದೇವಸ್ಥಾನದ ತನಕನೂ ಬಸ್ ಇರಲಿಲ್ಲ. ನಮ್ಮ ವಾರ್ಗಿತ್ತಿ ಮಗಳು ಎಲ್ಲರೂ ಬಾಯ್ ಮಾಡ್ತಾಯಿದ್ದಾರೆ, ನಗಾಡ್ತಾಯಿದ್ದಾರೆ ವೀಡಿಯೋ ಮಾಡೋದಕ್ಕೆ. ಒಂದು ಆಟೋದಲ್ಲಿ ಹೋದ್ವಿ. ಅಲ್ಲಿಗೆ ಬಸ್ ಇಲ್ಲ ಅಂತ ಹೇಳಿದ್ರು, ಹಂಗಾಗಿ ಎಲ್ಲರೂ ಸೇರಿಕೊಂಡು ಒಂದು ಆಟೋ ಮಾಡ್ಕೊಂಡು ಹೋದ್ವಿ. ಮತ್ತು ಇದು ನೋಡಿರಿ, ಎಲ್ಲರೂ ಆಟೋದಲ್ಲಿ ಹೋಗ್ತಾಯಿದ್ವಿ. ಒಳ್ಳೆ ಚೆನ್ನಾಗಿದೆ ಹಿಂದೆ ಪರಿಸರ ಎಲ್ಲ ಚೆನ್ನಾಗಿದೆ. ನಮ್ಮೂರ ಕಡೆಯ ಭಾಳ ಚೆನ್ನಾಗಿದೆ ಹಳ್ಳಿ ವಾತಾವರಣ, ಪರಿಸರ. ನೋಡಿ ದೇವಸ್ಥಾನ ಇದು. ಇದು ನಂಜುಂಡೇಶ್ವರ ದೇವಸ್ಥಾನ ಬೆಳಗಲು ಅಂತ ಹೇಳ್ಬಿಟ್ಟು ನಮ್ಮೂರ ಹತ್ರ. ಅಲ್ಲೆಲ್ಲ ದೇವರ ದರ್ಶನ ಆಯಿತು, ಚೆನ್ನಾಗಿ ದೇವ್ರ ದರ್ಶನ ಮಾಡ್ಕೊಂಡ್ವಿ. ಇಲ್ಲಿ ಕುಂಕುಮ ಹೂವು ತಗೊಂಡ್ವಿ, ತೀರ್ಥ ಹೂವು ಕುಂಕುಮ ತಗೊಂಡು ಅಲ್ಲಿಂದ ಊಟಕ್ಕೆ ಹೋದ್ವಿ. ಪ್ರಸಾದ ಕೊಡ್ತೀವಿ, ಪ್ರಸಾದ ನಡೀತಾ ಇತ್ತು ದೇವಸ್ಥಾನದಲ್ಲಿ. ದೇವಸ್ಥಾನದ ಹೊರಬಾಗಿಲು ಇದು. ದೇವಸ್ಥಾನ ಎಲ್ಲ ಸುತ್ತರಿದು ದೇವಸ್ಥಾನ ಎಲ್ಲ ನೋಡ್ಕೊಂಡ್ಬಂದು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ವಿ ದೇವಸ್ಥಾನದಲ್ಲಿ. ಇದು ಲೇಡೀಸ್ ಪೂಜೆ ಮಾಡಿದ್ರು ಅಮ್ಮನ ದೇವಸ್ಥಾನ. ಅಲ್ಲಿ ಲೇಡೀಸ್ ಪೂಜೆ ಮಾಡಿಸ್ತಿದ್ರು ನೋಡಿ. ಬೆಳಗಲು ನಂಜುಂಡೇಶ್ವರ ದೇವಸ್ಥಾನ ಅಂತೇಳಿ, ನಂಜುಂಡೇಶ್ವರ ಟೆಂಪಲ್ ಭದ್ರಾವತಿ, ಭದ್ರಾವತಿ ಹತ್ರ ಇರೋದು ನಂಜುಂಡೇಶ್ವರ ಟೆಂಪಲ್ ಬೆಳಗಲು. ಊರ ಹೆಸರು ಬೆಳಗಲು ಅಂತ ಹೇಳ್ಬಿಟ್ಟು.
ಎಲ್ಲರೂ ಜನ ಎಲ್ಲ ಬಂದಿದ್ರು. ಶ್ರಾವಣ ಸೋಮವಾರ ಅಲ್ವಾ, ಈಶ್ವರನ ದೇವಸ್ಥಾನ ಅಲ್ವಾ, ಹಂಗಾಗಿ ಎಲ್ಲರೂ ಬಂದಿದ್ರು. ಚೌಡಮ್ಮನ ದೇವಸ್ಥಾನ ಇದು, ನಾಗಪ್ಪನ ದೇವಸ್ಥಾನ, ನಾಗಪ್ಪನ ವಿಗ್ರಹ ದೇವಸ್ಥಾನದ ಹೊರಭಾಗದ ಮೇಲೆ ಗೋಪುರದ್ದು ಅದು. ಜನ ಎಲ್ಲ ನಾಗಪ್ಪ ಎಲ್ಲರೂ ಪೂಜೆ ಮಾಡ್ತಾರೆ. ಗಣಪತಿ ಇದು ದೇವಸ್ಥಾನದ ಹಿಂಭಾಗದಲ್ಲಿ ಇದೆ, ಎಂಟ್ರೆನ್ಸ್ ಎಲ್ಲ ಹಿಂಭಾಗದಲ್ಲಿದೆ. ನಾನು ಇನ್ನೊಂದು ಒಳಗಡೆ ಇರೋ ಒಂದು ಅಮ್ಮನ ದೇವಸ್ಥಾನ. ಈಗೆಲ್ಲ ಊಟಕ್ಕೆ ಹೋಗ್ತಿದೀವಿ ನೋಡಿ. ಊಟ ಕೊಡ್ತಾ ಇದ್ದಾರೆ, ಪಾಯಸ ಮತ್ತೆ ಹುಳ್ಳಿಕಾಳು, ಬೇಯಿಸಿದ ಹುಳ್ಳಿಕಾಳು, ಹುಳ್ಳಿಕಾಳು ಸಾರು. ನನ್ನ ತಟ್ಟೆ ಇದು ಪಾಯಸ. ಜನ ಏನು ರಶ್ ಇರಲಿಲ್ಲ ನಾವು ಹೋದಾಗ, ಒಟ್ಟು ರಶ್ ಇರಲಿಲ್ಲ. ಪ್ರತಿ ಸೋಮವಾರ ನಡೆಯುತ್ತೆ. ಈಗ ಶ್ರಾವಣ ಸೋಮವಾರ ಅಲ್ಲ, ನಡೀತಾ ಇದೆ. ಎಲ್ಲ ಕಡೆನೂ ಅಷ್ಟೇ ಶ್ರಾವಣ ಸೋಮವಾರ ದೇ ಈಶ್ವರನ ದೇವಸ್ಥಾನಗಳಲ್ಲಿ ಪೂಜೆ ನಡೀತಾ ಇರುತ್ತೆ. ನೀವು ನಿಮ್ಮ ಹತ್ರದ ದೇವಸ್ಥಾನಗಳು ಯಾವ್ದಾದ್ರು ಈಶ್ವರನ ದೇವಸ್ಥಾನ ಇದ್ರೆ ಹೋಗಿ ಬನ್ನಿ. ಈ ಈ ಶ್ರಾವಣದಲ್ಲಿ, ಶ್ರಾವಣ ಮಾಸದಲ್ಲಿ ಈಶ್ವರನ ದೇವಸ್ಥಾನ, ಮತ್ತೆ ಶುಕ್ರವಾರ ಅಮ್ಮನ ದೇವಸ್ಥಾನ, ಚೌಡೇಶ್ವರಿ ದೇವಸ್ಥಾನ, ಈ ತರ ಎಲ್ಲ ಇರ್ತಾವಲ್ಲ ಹೆಣ್ಣು ದೇವ್ರುಗಳು, ಅಲ್ಲಿ ಹೋಗ್ರಿ. ಶನಿವಾರ ಆಂಜನೇಯ ಸ್ವಾಮಿ ದೇವಸ್ಥಾನ, ಮತ್ತೆ ಈ ಶನಿ ದೇವ್ರ ದೇವಸ್ಥಾನ, ರಾಮನ ದೇವಸ್ಥಾನ, ಕೃಷ್ಣ ದೇವಸ್ಥಾನದಲ್ಲೆಲ್ಲ ಪೂಜೆ ನಡೀತಾ ಇರುತ್ತೆ. ನೋಡಿ, ನಾವೆಲ್ಲ ಕುತ್ಕೊಂಡಿದೀವಿ ನೋಡಿ. ವಾರ್ಗಿತ್ತಿ ಮಗಳು ನಮ್ಮ ವಾರ್ಗಿತ್ತಿಯರು ಎಲ್ಲಾರು. ಊಟದ ಹತ್ರ ನೋಡಿ ಖಾಲಿ ಇದೆ ಆ ಕಡೆ, ಇಲ್ಲ ಜನ ಅಷ್ಟೇನು ಬಂದಿಲ್ಲ. ಇದೆಲ್ಲ ಹಾಲು, ಹಾಲೆಲ್ಲ ವಿಡಿಯೋ ಮಾಡ್ಕೊಂಡಿದ್ದೀನಿ. ದೇವಸ್ಥಾನದ ಹಾಲು ಕೊಬ್ಬರಿ ಸುಟ್ಟಿರೋದಿಲ್ಲ ನೋಡಿ, ದೇವಸ್ಥಾನ ಮುಂಭಾಗ ಕೊಬ್ಬರಿ ಸುಟ್ಟಿದ್ದು ಉರಿತಾ ಇದೆ ಚೆನ್ನಾಗಿ. ಮುಂಭಾಗ ಎಲ್ಲ ಒಂದು ಪಾಪು ಇತ್ತು, ವಿಡಿಯೋ ಮಾಡ್ಕೊಂಡು <laughs> ನೋಡ್ತಾ ಇದೆ. ನಾವೆಲ್ಲ ಕುತ್ಕೊಂಡ್ವಿ ಅಲ್ಲೇ. ಸ್ವಲ್ಪ ತುಂಬಾ ಸೆಕೆ ಆದಂಗಾಯ್ತು, ಕುತ್ಕೊಂಡಿದ್ವಿ. ಸ್ವಲ್ಪ ಹೊತ್ತು ಕುತ್ಕೊಂಡು ಆಮೇಲೆ ಊರಿಗೆ ಹೊರಟ್ವಿ. ಮತ್ತೆ ಆ ಕಡೆಯಿಂದ ಲಗೇಜ್ ಆಟೋ ಥರ ಇರ್ತದೆ ಅಲ್ಲಿ, ಅಲ್ಲೆಲ್ಲ ಇದೇ ಥರ ಆಟೋಗಳು ಹೋಗೋದು, ಇದೇ ಥರ ಆಟೋಗಳು ಓಡಾಡ್ತವೆ. ಹಂಗಾಗಿ ಅಲ್ಲಿಂದ ಭದ್ರಾವತಿಗೆ ಇಪ್ಪತ್ತು ಇಪ್ಪತ್ತು ರೂಪಾಯಿ ಕೊಟ್ವಿ, ಬರೀ ಇಪ್ಪತ್ತು ರೂಪಾಯಿ ಅಷ್ಟೇ, ಹತ್ರ ಇದೆ ಭದ್ರಾವತಿಗೆ. ಮತ್ತು ನೋಡಿ ಎಷ್ಟು ಚೆನ್ನಾಗಿದೆ. ಹಂಗಾಗಿ ನಾನು ವಿಡಿಯೋ ಮಾಡ್ಕೋಬೇಕು ಅನ್ನಿಸ್ತು. ಹಿಂಭಾಗದಲ್ಲಿ ಫುಲ್ ಅಡಿಕೆ ತೋಟಗಳು ಈ ಕಡೆ ಎಲ್ಲ. ಹೊಳೆಹೊನ್ನೂರು ರೋಡ್ ಇದೆಯಲ್ಲ, ಅಲ್ಲೇ ಇರೋದು ನಂಜುಂಡೇಶ್ವರ ಟೆಂಪಲ್. ಹೊಳೆಹೊನ್ನೂರಿಂದ ಭದ್ರಾವತಿಗೆ ಬರುವಂತಹ ಬರುವಾಗ ಈ ಈ ಟೆಂಪಲ್ ಸಿಗುತ್ತೆ. ಈ ಕಡೆ ಎಲ್ಲ ಫುಲ್ ಚೆನ್ನಾಗಿದೆ, ಫುಲ್ ಅಡಿಕೆ ತೋಟ, ತೆಂಗಿನ ತೋಟ ಎಲ್ಲ ಇರುತ್ತೆ. ಚೆನ್ನಾಗಿದೆ ರೋಡೆಲ್ಲ, ತುಂಬಾ ಇಷ್ಟ ಆಯ್ತು. ಈ ತರ ಹೋಗಿ ಬರ್ಬೇಕು ಒಂದೊಂದ್ ದಿವಸ, ಮೈಂಡ್ ಫ್ರೀ ಆಗಿರುತ್ತೆ. ಮನೇಲೇ ಇರೋ ಇರೋದಕ್ಕಿಂತ ಈ ತರ ಒಂದೊಂದು ಟೈಮ್ ಹೋಗಿ ಬಂದ್ರೆ ಚೆನ್ನಾಗಿರುತ್ತೆ. ಗದ್ದೆ ನಾಟಿ ಮಾಡೋಕೆ ಎಲ್ಲ ರೆಡಿ ಮಾಡಿದ್ದಾರೆ, ನೀರೆಲ್ಲ ಬಿಟ್ಟು. ಮತ್ತೆ ಅಲ್ಲಿಂದ ಮನೆಗೆ ಬಂದು ರಾತ್ರಿ ಸ್ವಲ್ಪ ಮನೆಯೆಲ್ಲ ರೆಸ್ಟ್ ತಗೊಂಡು ಮನೇಲಿ ರಾತ್ರಿ ಅಡುಗೆ ಮಾಡಕ್ಕೆ ತಯಾರು ಮಾಡಿದೆ.
ಈರುಳ್ಳಿ, ಟೊಮೊಟೊ, ಉದ್ದಿನ ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಬೇಳೆ, ಜೀರಿಗೆ, ಕೊತ್ತಂಬರಿ ಬೀಜ, ಕರ್ಬೇವಿನ ಸೊಪ್ಪು ಇಷ್ಟನ್ನು ಸಹ ಎಣ್ಣೆ ಹಾಕಿ ಫ್ರೈ ಮಾಡಿದ್ದೀನಿ. ಈಗ ಮಿಕ್ಸಿಗೆ ಹಾಕಿ ಪುಡಿ ಮಾಡ್ಕೊತಾಯಿದ್ದೀನಿ.
ಅದೇ ಪುಡಿ ಎತ್ತಿಟ್ಕೊಂಡಿದ್ದೀನಿ ಇದಕ್ಕೆ. ಈಗ ಈಗ ಇದೇ ಮಿಕ್ಸಿಗೆ ಅದೇ ಮಿಕ್ಸಿಗೆ ಒಂದು ಮೂರು ಟೊಮೊಟೊ ಹಣ್ಣು ಹೆಚ್ಚಿಟ್ಕೊಂಡಿದ್ದೀನಿ, ಮಿಕ್ಸಿ ಮಾಡ್ಕೊತಿದ್ದೀನಿ. ಟೊಮೊಟೊ ಹಣ್ಣು ಟೊಮೊಟೊ ಹಣ್ಣಿಂದು ಬೆಳ್ಳುಳ್ಳಿ ಜಜ್ಜುತ್ತಾ ಇದ್ದೀನಿ, ಜಜ್ಜಿ ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ಇದನ್ನು ಮುಂಚೆನೇ ಹಾಕ್ಕೊಳ್ಳಿ ನೀವು, ಮತ್ತು ವಿಡಿಯೋ ಸ್ಕಿಪ್ ಆಗಿಬಿಟ್ಟಿದೆ. ಒಗ್ಗರಣೆ ಮಾಡ್ತಾಯಿದ್ದೀನಿ ಪಲ್ಯಕ್ಕೆ.
ನೋಡಿ, ಸ್ಕಿಪ್ ಆಗಿದೆ. ಎಣ್ಣೆ ಬಿಟ್ಟು ಸಾಸಿವೆ, ಜೀರಿಗೆ, ಈರುಳ್ಳಿ ಹಾಕಿದ್ದೀನಿ. ವಿಡಿಯೋ ಸ್ಕಿಪ್ ಆಗಿಬಿಟ್ಟಿದೆ. ನಾನು ವಿಡಿಯೋ ಇದೆ ಅಂದ್ಕೊಂಡು ಸುಮ್ಮನೆ ಮಾಡ್ತಾಯಿದ್ದೀನಿ. ಎಣ್ಣೆ ಬಿಟ್ಟಿದ್ದೀನಿ, ಈರುಳ್ಳಿ ಎಣ್ಣೆ ಬಿಟ್ಟಿದ್ದೀನಿ, ಸಾಸಿವೆ, ಜೀರಿಗೆ, ಈರುಳ್ಳಿ ಹಾಕಿದ್ದೀನಿ. ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ ಹಾಕ್ತಿದ್ದೀನಿ.
ಸೊಪ್ಪು, ಖಾರದ ಪುಡಿ, ಟೊಮೆಟೊ ರಸ,
ಇನ್ನು ಸ್ವಲ್ಪ ನೀರು ಹಾಕಿ ಹೆಚ್ಚಿಸ್ಕೊಳ್ಳಿ, ಎಷ್ಟು ಬೇಕೋ ಅಷ್ಟನ್ನು.
ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ನಮ್ಮ ಹುಡುಗ ಟೊಮೊಟೊ ಬಾತ್ ಮಾಡು, ಟೊಮೊಟೊ ಬಾತ್ ಮಾಡು ಅಂತ ಹೇಳ್ತಿದ್ದ. ಮನೇಲಿ ನೋಡಿದ್ರೆ ಅನ್ನ ಮಧ್ಯಾಹ್ನದ ಅನ್ನ ಜಾಸ್ತಿ ಇತ್ತು. ಏನು ಮಾಡೋದಪ್ಪ ಅಂತ ಯೋಚನೆ ಮಾಡ್ತಿದ್ದೆ. ಅದೇ ಟೊಮೊಟೊ ಹಣ್ಣು ಹಾಕಿ ಅದೇ ಥರ ಗೊಜ್ಜು ಮಾಡಿ ಅನ್ನಕ್ಕೆ ಕಲಿಸ್ದೆ. ಟೊಮೊಟೊ ಬಾತು ಇದು ಅಂತ ಹೇಳ್ಬಿಟ್ಟು ಕೊಟ್ಟಿದ್ದೀನಿ ಅವನಿಗೆ. ತುಂಬ ಚೆನ್ನಾಗಿತ್ತು. ಈ ಥರ ಗೊಜ್ಜು ಮಾಡ್ಕೊಂಡು ಊಟ ಮಾಡಿ, ಚೆನ್ನಾಗಿದೆ, ತುಂಬ ಚೆನ್ನಾಗಿತ್ತು ಮಾತ್ರ. ಅದೇ ಥರ ಮಸಾಲೆ ಎಲ್ಲ ಹಾಕಿ ಪುಡಿ ನೋಡಿ ಉದುರಿಸ್ತಾ ಇದ್ದೀನಿ. ಅದೇ ಪುಡಿನ ಹಾಕಿ ಅವ್ನಿಗೆ ಕಲಸ್ಕೊಟ್ಟೆ. ತುಂಬ ರುಚಿ ಇತ್ತು. ಪುಡಿನ ಅದರೊಳಗಡೆ ಹಾಕಬಾರ್ದು, ಹೀಗೆ ಉದುರಿಸ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ.
ಸ್ವಲ್ಪ ಬೋಂಡ ಬೋಂಡದ ಹಿಟ್ಟಿತ್ತು, ಬೋಂಡ ಮಾಡ್ಕೊಂಡ್ವಿ ಇಬ್ಬರಿಗೂ.
ಬೋಂಡ ಮಾಡ್ತಾಯಿದ್ದೀನಿ.
ಇದು ಒಂಥರ ಡಿಫ್ರೆಂಟ್ ಟೊಮೊಟೊ ಬಾತು ಮತ್ತು ಬೋಂಡ. ಬನ್ನಿ ಊಟ ಮಾಡೋಣ. ರೆಡಿ ಆಯಿತು ಟೊಮೊಟೊ ಬಾತು ಮತ್ತು ಬೋಂಡ. ಇದು ಸೋಮವಾರದ ವ್ಲಾಗ್ ಮತ್ತು ಮುಗೀತು ಇಲ್ಲಿಗೆ. ನನ್ನ ಸೋಮವಾರದ ವ್ಲಾಗ್ ಹೀಗಿತ್ತು. ಎಲ್ಲರಿಗೂ ಧನ್ಯವಾದಗಳು. ನನ್ನ ಇಷ್ಟ ಆದರೆ ನಿಮಗೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಎಂಡಿಂಗ್ವರೆಗೂ ನೋಡಿ. ಎಲ್ಲರಿಗೂ ನನ್ನ ಧನ್ಯವಾದಗಳು. ಇದು ಇದು Siri ಎರಡು ಸಾವಿರದ ಹತ್ತೊಂಬತ್ತು ವ್ಲಾಗ್ಸಿಂದ ಮಾತಾಡ್ತಿರೋದು.